ಹುಲಿ ಮಕ್ಕೊಂಡೈತಿದೆ. ಬಾರೋ ಹುಲಿ, ಬಾರೋ ಜಂಬಗಿ ಹುಲಿ.
ಹೆಬ್ಬಲಿ ಮಾಡ್ಕೊಂಡಿಲ್ಲ ಅದ.
ಆ ಎದ್ದೈತನ
ಹಾ, ನಿನ್ನ ಹೆಂತ ಸುತ್ತಿ ಸುತ್ತಿ ಕಂಗಾಲಾಗ್ಯಾನ. ಹೊರಗೆ ಬಾ, ಗೆಳತಿ ಹೊರಗೆ ಬಾ, ಹೊರಗೆ ಬಾ, ಗೆಳತಿ ಹೊರಗೆ ಬಾ. ನಿನ್ನ ಹೆಂತ ಸುತ್ತಿ ಸುತ್ತಿ ಕಂಗಾಲಾಗ್ಯಾನ. ಹೊರಗೆ ಬಾ ಗೆಳತಿ ಹೊರಗೆ ಬಾ, ಹೊರಗೆ ಬಾ, ಗೆಳತಿ ಹೊರಗೆ ಬಾ.
ಮಾಮ? ಹೊರಗ ಬಂದು ತಿರುಗಿ ಅರ್ಧ ತಾಸ ಆತ, ನೀನ ಒಳಗ ಕುಂತಿದ್ದಿ ನೋಡು.
ಏ ಒಳಗ್ ಕೂಡ್ರದೇನಿಲ್ಲ, ಹೊರಗೆ ಬಂದಿದೆ ನಾವೆಲ್ಲ.
ಹೊರಗ ಬಂದಿಲ್ಲ.
ಈಗ ಆ ಹುಡುಗನ್ ಬಿಟ್ಟನೆ ಈಗ ಮುಂದ.
ಏನು ಪಾಪ ಮಾಡಿದ್ರು ಬರಾದ ಕೃಷ್ಣ, ಯಾರೇ ದಾಮ ಮದಿವಾದ ರಾಧೇನ. ಏನು ಪಾಪ ಮಾಡಿದ್ರು ಬರಾದ ಕೃಷ್ಣ, ಯಾರೇ ದಾಮ ಮದಿವಾದ ರಾಧೇನ. ದೇವಾನು ದೇವತೆಗಳಲ್ಲಿ ದೂರಾದರು ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡ ಕುಂತೇನ, ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡ ಕುಂತೇನ.
ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದ ಕಡೆ, ರಾಣಿ ಇಲ್ಲದ ಅರಮನೆಯಿಂದ ಪ್ರೀತಿ ಪಲ್ಲಕ್ಕಿ ತಂದೆ ಕಡೆ. ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದ ಕಡೆ.
ಸಾಕ.
ನಿನಗಂತೂ ಬುದ್ಧಿ ಇಲ್ಲ, ನನ್ನ ಕಣ್ಣಿಗೆ ನಿದ್ದಿಲ್ಲ, ನಾ ಕೊಡಿಸಿದ ಮೊಬೈಲ ಮನಿಯಾಗ ಸಿಗಿಸಿದಲ್ಲ. ನಿಮ್ಮಪ್ಪ ನನ್ನ ಮ್ಯಾಲ ಹೊಯ್ಕೋ ತಾನ ಬಾಳ, ನಿಮ್ಮಪ್ಪ ನನ್ನ ಮ್ಯಾಲ ಹೊಯ್ಕೋ ತಾನ ಬಾಳ. ನಿನಗಂತೂ ಬುದ್ಧಿ ಇಲ್ಲ, ನನ್ನ ಕಣ್ಣಿಗೆ ನಿದ್ದಿಲ್ಲ, ನಿನಗಂತೂ ಬುದ್ಧಿ ಇಲ್ಲ, ನನ್ನ ಕಣ್ಣಿಗೆ ನಿದ್ದಿಲ್ಲ. ನಾ ಕೊಡಿಸಿದ ಮೊಬೈಲ ಮನಿಯಾಗ ಸಿಗಿಸಿದಲ್ಲ, ನಾ ಕೊಡಿಸಿದ ಮೊಬೈಲ ಮನಿಯಾಗ ಸಿಗಿಸಿದಲ್ಲ.
ನಾನು ನಂದಿನಿ, ಬೆಂಗಳೂರಿಂದ ಬಂದೀನಿ, ಪೇಜೆಲೆ ಇರ್ತೀನಿ, ಆಯ್ಕೆ ಕೆಲಸ ಮಾಡ್ತೀನಿ, ಊಟ ಸರಿ ಇರಲ್ಲ ಆದ್ರೂ ತಿಂತೀನಿ, ಬಂದಿದ್ದ ದುಡ್ಡೆಲ್ಲ ಮನೆ ಕಳಸ್ತೀನಿ.
ಬೆಂಗಳೂರು.
ಬಾ ನಂದಿನಿ ಪಿಕ್ಚರ್ ಬಿ ಬಿ ಬೇಡ, ಬಾ ನಂದಿನಿ ಚಾ ಕುಡಿತೀನಿ, ಓ ಬೇಡ ಓ ಬೇಡ, ಬಾ ನಂದಿನಿ ಪಿಕ್ಚರ್ ಬಿ ಬಿ ಬೇಡ, ಬಾ ನಂದಿನಿ ಚಾ ಕುಡಿತೀನಿ, ಓ ಬೇಡ ಓ ಬೇಡ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು. ಏ ಬಾಲು, ಇದು ರಂಬೆ ಮೇನಕೆಯ ವಂಶದ ಕಡೆಗೆ ನೋಡು.
ಏ ಬಾಲು
ಏ ಮಾಲು, ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ. ತಗೋ ನಮಗಲ್ಲಿ ಬಿತ್ತು ಎಂದು ಪೂರ್ತಿ ಡ್ಯೂಟಿ.
ಸೊಂಟದ ವಿಷಯ ನಾಡವು ಶಿಷ್ಯ, ಸೊಂಟಕ್ಕಿಂತ ವಾಸಿಕನ ಗುಂಡನ ದಾಸ. ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರು, ಸೊಂಟದ ಹಾಗೆ ಮಾತ್ರ ಇನ್ನು ಡೇಂಜರ್. ಸೊಂಟ ಅಕ್ಕನ ತನ್ನ ಸೊಂಟ ಅಕ್ಕನ
ಬಾದಾಮಿ ಪೀಸ ನೀ ಬಾಳ ನೈಸ, ಜಂಬಿಗಿ ಹುಡುಗರು ಕೊಡ್ತಾರೆ ಕಿಸ್ಸ. ಚಲುವಿನ ಚಿತ್ತಾರ ನಾವು ಗೋಲು ಎತ್ತಾರ, ಚಲುವಿನ ಚಿತ್ತಾರ ನಾವು ಗೋಲು ಎತ್ತಾರ. ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರೆ ಕಿಸ್ಸ. ಚಲುವಿನ ಚಿತ್ತಾರ ನಾವು ಗೋಲು ಎತ್ತಾರ, ಚಲುವಿನ ಚಿತ್ತಾರ ನಾವು ಗೋಲು ಎತ್ತಾರ.
ಹವಾಯ್ತು ಸುಂದರಿನಿಂದ ಬಾಳ, ನಾಟಕವೆಲ್ಲ ಎಬ್ಸಿ ಧೂಳ. ಹವಾಯ್ತು ಸುಂದರಿನಿಂದ ಬಾಳ, ನಾಟಕದ ಎಬ್ಸಿದಿ ಬಾಳ. ನೀ ನಾಟಕ
ನಾಟಕದಲ್ಲಿ ಎಬ್ಸತಿ ಧೂಳ, ಊರನ್ ಹುಡುಗರ ಚಿತ್ತ ಎಲ್ಲ ನಿಂದ ಮ್ಯಾಲ. ನಾಟಕದಲ್ಲಿ ಎಬ್ಸತಿ ಧೂಳ, ಊರನ್ ಹುಡುಗರ ಕಣ್ಣ ಎಲ್ಲ ನಿನ್ನ ಮ್ಯಾಲ. ಅವು ಐತಿ ಸುಂದ್ರಿ ನಿಂದ ಬಾಳ, ಊರ ತುಂಬ ನಿನ್ನ ಹೆಸರ ಕೇಳ.
ಪೋಸ್ರಿ ಪೋಸ್ರಿ ಸಾಕು.
ತದಿದಿ ನಿಮ್ದತ್ತ ಒದಿತನ.
ಯಾಕಪ್ಪ ಮಗನ ಯಾವನಿ ನಮನ ಒದಿಂತನತ್ತಿಯಲ್ಲ, ಹೆಂಗೈತಿ ಮಗನ ಮೈಗಿ?
ಕ್ಯಾಮ್ರಾ ತರೋಣ.
ಯಪ್ಪ, ಇವ ಏನ ಅಂತಾನಲ್ಲ ಕೊಳ್ಳಾಗ ಒಂದು ಗುದ್ದಿ ಕಟ್ಟಿಕೊಂಡೆ.
ಏನು ಮಂಗ್ಯನ ಮಗನ ಏನಂದಿ?
ನಾ ಏನು ಅಂದಿಲ್ರಿ, ನಿಮ್ದಟ್ಟ ನಿಮ್ಮ ಮಗಳದಟ್ಟ ಒದಿತನ ಅಂದೆ.
ಹಾ ಮಗನ ನಮನ ಒದಿತನತಿಯ? ಗುಗ್ರ್ಯಾರ ಭೀಮನ ಗತ್ಲೆ ಕಾಲು ಬಾಳ ಉದ್ದ ಬಂದವನ ಮಗನ.
ಯಪ್ಪ, ಅವ ಒದೆಯಾವ ಅಲ್ಲ,
ಓ ಮತ್ತ
ಕೆಳಗಿಂದ ಮ್ಯಾಗಿನ ತನ ಪೋಟ ಒಡೆಯಾವ.
ಹ್ಮ್ ಹ್ಮ್ ಹಿಂಗ ನಾ ಎಲ್ರಿ ನಮನ ಒದ್ಯಾಕ ಬಂದಾನಂತ ಮಾಡಿದ್ನಲ್ಲ ನಾ.
ನಮ್ಮನ್ನ ಒದ್ಯಾಕ ಬಂದವ್ರನ್ನ ಹೆಡಕ್ ಹಿಡದ್ ನೆಲಕ್ ಬಡದ್ ಮೂರ್ ದಿನ ಮನೆಗೆ ಆರ್ ದಿನ ಎಬಿಸಿ ವಜ್ರ ಡಾಕ್ಟರ್ ಕಡೆ ಹನ್ನೆರಡು ದಿನ ಗುಳಿಗೆ ಕೊಡಿಸಿ ಬಿಡ್ತಿದ್ನಿ. ಮತ್ತ
ಹಾ ಲೇಡಿನ
ಯಾಕೋ ಮಗನ ಚಂದ್ರ, ನನ್ನ ಮಗಳಿಗೆ ಲೇಡೀಸ್ ಅಂತೀಯ, ಹೆಂಗೈತಿ ಮಗನ ಮೇಗಿ?
ಯಪ್ಪ ಇವ ನಮ್ಮ ಮನ್ಯಾಗ ಕಾಲು ಉರುಂಗ ಕಾಣಕತ್ತಾನ, ಅದಕ್ಕ ಹಿಂಗ ಮಾತಾಡಕತ್ತಾನ ಇವ.
ಚುಟು ಚುಟು.
ನೀ ಯಾಕೆ ಚಿಂತಿ ಮಾಡಿವ ಮಗಳ? ಈ ಮಗ ನಮ್ಮ ಮನ್ಯಾಗ ಕಾಲ್ ಊರಾಕ್ ಬಂದಂದ್ರ ಈ ಮಗನ ಕಾಲ್ ತೆಗ್ಯಾಕ ನಮ್ದೇನ ಗಂಟು ಹಾದಿತ್ತು. ನಡಿಯೋ ನಿನ್ನವ್ ನಡಿ, ಹೋಗು ನಿನ್ ನಡಿ.
ನಾವಲ್ಲ
ಮತ್ತೇನ್ ಮಾಡ್ಬೇಕಂತ ಮಾಡಿದಿ?
ಇವ್ರ ಜೊತೆ ಮಾಡಿ ಬರ್ತೀನಿ ನಡಿ.
ನಿನ್ನವನ ಜಮ್ಗೆ ಊರಾಗ ಮೊದ್ಲ ನಾಡ್ ಅಡಮುಟ್ಟದಾರ ಹುಡುಗರು ಅಂತವ್ರು ಅದು.
ಅಲ್ಲಲ್ಲ ಇಟ್ ಹೇಳಾಕತ್ತಿಲ್ಲ, ಒಬ್ರ ಹುರುಪ್ ಅದಾರ.
ಏ ಅದ ರಗಡ್ ಬಂದಿದಾರ ನಮ್ಮ ಮಾತಮ್ರ.
ಎಲ್ಲ ಎಲ್ಲ ಸ್ವಿಚ್ ಆಫ್.
ಏ ನಿಮ್ಮ ಅವ್ರ ಸುಳ್ಳು ಸಂತ್ಯಾಗ ಹುಟ್ಟಬೇಡ್ರ, ಜಂಬಿಗೆ ಊರಿಂದ ಕಿಮ್ಮತ್ ಕಳಿಬೇಡ್ರಿ. ಆಕಿ ಬಂದಾಳ ಅಂದ್ರ ಏನ, ನೀವು ನಿಂತಿರಂದ್ರೆ ಹಂಗ ಅಟ್ಟ ಎಬಸ್ರಿ ಎಬಸ್ರಿ
ನೀವು ನಿಂದಿರ್ತೀರಿ ಅಂದ್ರೆ
ಅಯ್ಯ ಸ್ವಿಚ್ ಆಫ್ ಆಗ್ಯಾರ ಹುಡುಗರು, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ ಹುಡುಗರು, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ ಇಬ್ರು, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ ಇಬ್ರು, ಸ್ವಿಚ್ ಆಫ್ ಆಗ್ಯಾರ.
ದೊಡ್ಡ ಹವಾ ಬಿಡು.
ಚಾರ್ಜ ಫುಲ್ ಐತಿ ನಂದು, ಚಾರ್ಜ ಫುಲ್ ಐತಿ, ಚಾರ್ಜ ಫುಲ್ ಐತಿ ಹುಡುಗಿ, ಚಾರ್ಜ ಫುಲ್ ಐತಿ.
ಕರ್ಕೊಂಡು ಹೋಗ್ ಒಬ್ಬನ ಹೊಂಟಿಲ್ಲ
ನಡಿ ನಡಿ ಬಾ ಹೋಗುಣ. ಮತ್
ಬ್ಯಾಡ. ಅತ್ತಾಗ ಜ್ಯೋತಿರ್ಸರು ಹೇಳಾರ ಸರಿ ಇಲ್ಲ ಅಂತ ದಾರಿ ಇತ್ತಾಗ ಹೋಗುನ್ ಬಾ.
ಅಲ್ಲಿ ಮೊದಲ ಹೊಳಪ್ನವ್ರ ಪರಿ ಅಡಮುಟ್ಟು ಕುತ್ತಾನ ಅಲ್ಲಿ, ಅಲ್ಲಿ ಕುತ್ತಾನ ನೋಡಲ್ಲಿ ಬಾಳ್ ಹುಮ್ಮದಾನ ಬ್ಯಾಡ.
ಯಾರವ ಏನ್ ಮಾಡ್ತಾನ? ಬಾ, ನನ್ ತಮ್ಮ ಅದನವ.
ಆ ಹಂಗಂದ್ರ ನಾನು ಬರ್ತೇನೆ ನಡಿ.
Sundari Sundari hello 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 Sundari Sundari ನೋಡ ಕೈಯಾಗ ಕೊಟ್ಟ ಹೋದಳ ಆಕೆ ಚಲ್ವಾ.
ಚಂದ್ರ, ಇನ್ನು ಕೆಲಸ ಆಗಲ್ಲ, ನಡಿ ಹೋಗುನು.
ಹಾ ನಡಿ.